ಸುಮಂಗಲಿ ಎಂದು ಯಾರನ್ನು ಕೇಳಿದರೂ ಹೇಳುತ್ತಾರೆ. ಕಾಲುಂಗುರ, ಕರಿಮಣಿ, ಕುಂಕುಮ, ಹೂವು ಹಾಗೂ ಸದಾ ನಗುಮುಖ ಇರುವ ಮಹಿಳೆಯನ್ನು ಸುಮಂಗಲಿ ಅಥವಾ ಮುತ್ತೈದೆ ಎಂದು ಕರೆಯುತ್ತಾರೆ. ಆಕೆಯಲ್ಲಿ ಲಕ್ಷ್ಮೀ ಕಳೆಯೇ ಹೊಂದಿರುತ್ತಾಳೆ. ಮನೆಯಲ್ಲಿಯೂ ಕೂಡ ಸದಾ ಸಂತೋಷ, ಆರೋಗ್ಯ, ಆಯುಷ್ಯ ಹಾಗೂ ಧನಕನಕ ಅಭಿವೃದ್ಧಿ ಆಕೆಯ ಮನೆಯಲ್ಲಿ ಹೊಂದಿರುವುದು. ಕರಿಮಣಿಯನ್ನು ಮುತ್ತೈದೆ ಹೆಣ್ಣು ಯಾಕೆ ಹಾಕಿಕೊಳ್ಳಬೇಕು ಎಂದು ಹಿರಿಯರು ಹೇಳಿದ್ದಾರೆ ಗೊತ್ತಾ? ಮದುವೆ ಆದ ಹೆಣ್ಣಿನ ಮೇಲೆ ಬೇರೆ ಒಬ್ಬ ಗಂಡಸಿನ ಕೆಟ್ಟ ದೃಷ್ಟಿ ಬೀಳಬಾರದು ಹಾಗೂ ಈ ಪವಿತ್ರವಾದ ಕರಿಮಣಿ ಕಟ್ಟಬೇಕಾದರೆ ಪ್ರತಿ ಸುಮಂಗಲಿಯೂ ಕೂಡ ಆಶೀರ್ವಾದ ಮಾಡಿ ಪೋಣಿಸಿ ಇರುತ್ತಾರೆ. ಇದು ಸಾಕ್ಷಾತ್ ದೇವಾನುದೇವತೆಗಳ ಆಶೀರ್ವಾದಕ್ಕೆ ಸಮ ಆಗಿದ್ದು, ಹಾಗಾಗಿ ಈ ಮುತ್ತೈದೆ ಹೆಣ್ಣು ಅಂದರೆ ತಾಳಿ ಕಟ್ಟಿಸಿಕೊಂಡ ಹೆಣ್ಣಿಗೆ ವಿಶೇಷವಾದ ಶಕ್ತಿ ಇರುತ್ತದೆ. ಅವಳಿಗೆ ಎಷ್ಟು ಶಕ್ತಿ ಇರುತ್ತದೆ ಎಂದರೆ ಅವಳ ಗಂಡನ ಪ್ರತಿಯೊಂದು ಉನ್ನತಿಗೆ ಇವಳ ಅಸ್ತಿತ್ವ ಬಹಳ ಪ್ರಮುಖ ಪಾತ್ರ ವಹಿಸುತ್ತದೆ. ತಾಳಿ ಹಾಕಿಕೊಳ್ಳುವುದು, ಸಿಂಧೂರ ಇಡುವುದು, ಕಾಲುಂಗುರ ಹಾಕುವುದು ಉತ್ತಮ ಹಾಗೂ ಶ್ರೇಷ್ಠ. ಇಂದಿನ ನವಯುಗದಲ್ಲಿ ಕೆಲವರು ಮದುವೆ ಆದರೂ ಕೂಡ ಕಪ್ಪು ಬೊಟ್ಟು ಹಣೆಗೆ ಇಡುತ್ತಾರೆ. ಹೀಗೆ ಇಡುವುದು ತುಂಬ ತಪ್ಪು. ಸುಮಂಗಲಿಯರು ಕಪ್ಪು ಬೊಟ್ಟನ್ನು ಹಣೆಗೆ ಇಡಲೇಬಾರದು. ಕಪ್ಪು ಬೊಟ್ಟು ಇಟ್ಟರೆ ನಿಮ್ಮ ಅದೃಷ್ಟ ನಾಶ ಆಗುವ ಸಂಭವವೇ ಜಾಸ್ತಿ ಇರುತ್ತದೆ. ಮನೆಯಲ್ಲಿ ಬಹಳ ಕಲಹ ಉಂಟಾಗುತ್ತದೆ. ದೇವರ ಮನೆಯಲ್ಲಿ ಇರುವ ಕುಂಕುಮವನ್ನೇ ಸದಾ ಹಣೆಗೆ ಇಡಬೇಕು. ಇದರಿಂದ ನಿಮ್ಮ ಮನೆಯವರ ಶ್ರೇಯೋಭಿವೃದ್ಧಿಗೆ ಉತ್ತಮ. ಕರಿಮಣಿ ಸರವನ್ನು ಫ್ಯಾಷನ್ ಎಂದು ಯಾರು ಹಾಕುವುದೇ ಇಲ್ಲ. ಇದಕ್ಕಿಂತ ಚೈನ್ ಅಲ್ಲಿ ಎರಡು ಕರಿಮಣಿ ಇದ್ದರೂ ಪರವಾಗಿಲ್ಲ, ಆದರೆ ಅದು ನಿಮ್ಮ ಪತಿ ಕಟ್ಟಿದ ಕರಿಮಣಿ ಆಗಿರಬೇಕು. ಎರಡು ಕರಿಮಣಿ ಆದರೂ ಕೂಡ ಹಾಕಿಕೊಂಡರೆ ನಿಮಗೆ ದೇವಾನುದೇವತೆಗಳ ಆಶೀರ್ವಾದ ದೊರೆಯುವುದು.
Thank you for watching. Subscribe ಮಾಡಿ.